guys, ಎಷ್ಟು ದಿನ ಆದ್ಮೇಲೆ ರಾಕಿ ಜೊತೆ ಒಂದು ಚಿಕ್ಕಮಂಗ್ಳೂರಿಂದ ಸಕಲೇಶ್ಪುರ ರೈಡ್ ಮಾಡ್ತಿದ್ದೀನಿ. ನನಗೊಂದು ತಿಕಾ ಉರಿತಿದೆ, ಯಾಕೆ ಅಂದ್ರೆ ನಮ್ಮ ಚಿಕ್ಕಮಂಗ್ಳೂರಿಂದ ಚಿಕ್ಕಮಗಳೂರು ಬಿಟ್ರೆ ಸಾಕು ಅನ್ಕೊಳ್ಳಿ, ಅಪ್ಪಂತ ಒಂದೇ ಒಂದು ರೋಡು ಆ ನೆಟ್ಟಗಿರೋದು ಹೋಗ್ಲಿ. ಸಕಲೇಶ್ಪುರ ಹೋಗುತ್ತೆ ನಿಜವಾಗ್ಲು. ಸಕಲೇಶ್ಪುರ ಇಟ್ಟು ಇಟ್ಟು ಇಟ್ಟು.
The bad guy.
Hello, darling.
I'm
guys, ಎಷ್ಟು ದಿನ ಆದ್ಮೇಲೆ ರಾಕಿ ಜೊತೆ ಒಂದು ಚಿಕ್ಕಮಂಗ್ಳೂರಿಂದ ಸಕಲೇಶ್ಪುರ ರೈಡ್ ಮಾಡ್ತಿದ್ದೀನಿ. ಹೋಗೋಣ. ನನಗೊಂದು ತಿಕಾ ಉರಿತಿದೆ, ಯಾಕೆ ಅಂದ್ರೆ ನಮ್ಮ ಚಿಕ್ಕಮಂಗ್ಳೂರಿಂದ ಚಿಕ್ಕಮಗಳೂರು ಬಿಟ್ರೆ ಸಾಕು ಅನ್ಕೊಳ್ಳಿ, ಅಪ್ಪಂತ ಒಂದೇ ಒಂದು ರೋಡು ಆ ನೆಟ್ಟಗಿರೋದು ಹೋಗ್ಲಿ. ಬರ್ರಿ ಗುಂಡಿ ಬರ್ರಿ ಗುಂಡಿ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಗಾಡಿ ಓಡ್ಸೋಕ್ ಬೇಜಾರಾಗ್ತದೆ ನಂಗೆ, ಅಷ್ಟು ಬೇಜಾರಾಗ್ತದೆ. ಈ ಊರು ಇನ್ನೊಂದ್ ಎರಡ್ ಮೂರ್ ಕಿಲೋಮೀಟ್ರು. ನಮ್ಮ ಹಳೆ ಹುಡ್ಗಿ ಭೂಮಿಕಾ, ಭೂಮಿಕಾ ನಿಮ್ಮೂರು ನಿಮ್ಮೂರ ಹತ್ರ ಇದೀನಿ ಇವಾಗ. ನಾನ್ ಸಕಲೇಶ್ಪುರ ಹೋಗ್ಬೇಕಂದ್ರೆ ಅವ್ರ ಊರ ಹತ್ರ ಹೋಗಕ್ಕಾಗಲ್ಲ, ಇಲ್ಲೇ ರೈಟಿಗೆ ಹೋಗ್ಬೇಕು. ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಕೇಳೋಣ ಇಲ್ಲಲ್ವಾ ಅಂತ. ಇದಲ್ಲ, ಅಲ್ಲೊಂದ್ ಸರ್ಕಲ್ ಇದೆ. ಗಾಯ್ಸ್, ನಿಜ ಹೇಳ್ತೀನಿ, ಕಿತ್ತೋಗಿರೋ ರೋಡು ಅನ್ಕೊಳ್ಳಿ, ಸಾಟ ಹರಿಯಕ್ಕೆ ಗಾಡಿಗೆ ಎಫ್ ಸಿ ಗಳಿಗೆ ಐದೈದು ಸಾವಿರ ಕಟ್ಕೊಂತಾರೆ ಬೈಕಿಗೆ. ಅದೇನಕ್ಕೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಈ ಕಿತ್ತೋಗಿರೋ ರೋಡಲ್ಲಿ ಗಾಡಿ ಓಡ್ಸೋಕೆ ಐದೈದು ಸಾವಿರ ದುಡ್ಡು ಕೊಡ್ಬೇಕು. ನಮ್ಮ ಏಕ ಎಲ್ಲ ಉರಿಯುತ್ತೆ. ನಾನು ಅದಕ್ಕೆ ನನ್ನ ಗಾಡಿ ಎಫ್ ಸಿ ಲ್ಯಾಪ್ಸ್ ಆಗಿದ್ರು, ಏನಂದ್ರು ಆರು ಸಾವಿರ ರೂಪಾಯಿ ಫೈನ್ ಇದ್ರು ನಾನು ಕಟ್ಟಲ್ಲ. ನಾನು ಈ ಸಾಟದ ರೋಡಿಗೆ ಟ್ಯಾಕ್ಸ್ ಬೇರೆ ಕಟ್ಟಬೇಕು. ನಾನು ಅಮ್ಮನ ಎಫ್ ಸಿ ಇಲ್ಲಾಂದ್ರೆ ಹಂಗೆ ಓಡ್ಸಾಡ್ತೀನಿ, ಅದೇನಾರು ಆಗ್ಲಿ. ಈ ನನ್ನ ಮಕ್ಳ ಕೈಲಿ ಮಾತ್ರ ದುಡ್ಡು ಕೊಟ್ಟು ಸಕಲೇಶ್ಪುರ ಹೋಗುತ್ತೆ ನಿಜವಾಗ್ಲು. ಸುಮ್ಮನೆ ಓಡಾಡ್ತೀನ ಅಂತ ನಮ್ಮ ಅಣ್ಣ ತಿಕ್ಕ ಉರ್ಸಿದಕ್ಕೆ ನಾನು ಗಾಡಿ ಎತ್ಕೊ ಬಂದಿರೋದು. ಯಾರನ್ನಪ್ಪ ಕೇಳೋದೀಗ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ಸಕಲೇಶ್ಪುರ. ಹಾ ಗಾಯ್ಸ್, ಇದೆ ಸಕಲೇಶ್ಪುರ. ಓಡಾಡಿದೀನಿ, ಬಟ್ ಯಾಕೋ ಮಿಸ್ ಹೊಡೆದ್ಬಿಟ್ರೆ. ಈ ರೋಡಾರು ಒಂಚೂರು ನೆಟ್ಟು ಕಾಣ್ತೈತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಬೇಜಾರಾದಾಗ ಅಥವಾ ತುಂಬಾ ಖುಷಿ ಆದಾಗ ನನ್ನ ಹತ್ರ ಒಂದು ಬೈಕ್ ಇದೆ, ಒಬ್ನೇ ಹೋಗ್ತೀನಿ ನಾನು. ಮುಂಚೆ ಎಲ್ಲ ಫ್ರೆಂಡ್ಸ್ ಇದ್ರು, ಏಜ್ ಆಗ್ತಾ ಆಗ್ತಾ ಎಲ್ಲರೂ ಅವ್ರವ್ರದ್ದು ಲೈಫಲ್ಲಿ ಬ್ಯುಸಿ ಆಗಿ ಹೋಗ್ತಾರೆ. ಎಲ್ಲರೂ ಎಲ್ಲರೂ ಬಿಟ್ಟು ಹೋಗ್ಬಿಡ್ತಾರೆ ಏಜ್ ಆದ್ಮೇಲೆ. ಒಂದ್ ಟೈಮಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಬಟ್ ಯಾರು ಮುಂಚೆ ತರ ಸಿಗಲ್ಲ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಒಬ್ರೇ ಗಾಡಿ ಓಡಿಸ್ಕೊಂಡು ನನ್ನ ಪಾಡ್ ನಾನು ಹೋಗ್ತಾ ಇರ್ತೀನಿ. Just me alone and my bike, tank, full tank ಅಷ್ಟೇ.
ಆರು ತಿಂಗಳು ಮೇಲಾಗಿದೆ ರಾಕಿನ ಕರೆಕ್ಟಾಗಿ ಪ್ರಾಪರಾಗಿ ಓಡಿಸ್ತಾನೆ. ಸೊ ನಮ್ಮ ಅಣ್ಣ ಬೇರೆ ಬೆಳ್ ಬೆಳಿಗ್ಗೆನೆ ಎಂಟೂವರೆಗೆ ಹೋಗೋಣ ಅಂದೋನು ಏಳು ಕಾಲು ಏಳುವರೆಗೆ ಕಿರ್ಚಾಡ್ತೇನೆ, ಬೇಗ ಹೊರಡಕ್ಕಾಲೇನ ಮಾರಿ ಅದು ಇದು ಅಂತ. ಟ್ರಿಮ್ ಮಾಡ್ತಾ ಇದೀನಿ, ಬ್ಯಾಟ್ರಿ ಖಾಲಿ ಆಗ್ಬಿಡೋದು ಅದ್ರದ್ದು ಟ್ರಿಮ್ಮರ್ದು. ಇನ್ನೇನ್ ಮಾಡ, ಚಾರ್ಜಿ ಹಾಕ್ಬೇಕು, ಮಾಡ್ಲೇಬೇಕು. ಅವನು ಇದೆಲ್ಲ ನಾನು ಎಣ್ಣೆನೆ ಮಾಡ್ಕೊಳಕಲ್ವಾ ಹಂಗೆ ಹಂಗೆ ಅಂತ ನಂಗೆ ತಡ್ಕೊಳಕ್ಕಾಗ್ಲಿಲ್ಲ. ನೀನ್ ಹೋಗಪ್ಪ, ನನ್ನ ಹತ್ರ ಬೈಕ್ ಇದೆ, ನಾನು ಬರ್ತೀನಿ, ಏನ್ ನಿನ್ಕಿಂತ ನೂರು ರೂಪಾಯಿ ಪೆಟ್ರೋಲ್ ಜಾಸ್ತಿ ಹೋಗೋದಕ್ಕೆ, ಸರಿ ಹೋಗು ಅಂತ. ರಾಕಿ ನನಗೆ ಆರು ತಿಂಗಳಾಗಿದೆ ಗಾಡಿ ಹೊರಗ್ ಜಾಸ್ತಿ ತೆಗ್ದಿಲ್ಲ, ಓಡಿಸಿಲ್ಲ, ಏನಿಲ್ಲ. ಇನ್ಯಾವ ಬಾಡಿ ಗಾಡಿ ಹಿಡ್ಕೋಬೇಕು ಹೇಳಿ? ಅದಕ್ಕೆ ಹೆಂಗಿದ್ರು ಹೋಗ್ತಿದೀನಿ chickmagalur to sakleshpura, ಒಂದ್ ರೈಡಾರು ಮಾಡ್ದಂಗಾಗುತ್ತೆ ಅನ್ಕೊಂಡು ಹೊರಟೆ. ಅದು ನಾವು ಮನೇಲಿ ನಾನು ಹೇಳಕ್ಕಾಗಲ್ಲ, ಮನೇಲಿ ದುಡ್ಡು ಹೆಚ್ಚಾಗಿತ್ತಾ ಅದು ಇದು ಅಂತ. ಇನ್ನು ಒಂದೊಂದ್ ರೂಪಾಯಿ ದುಡ್ಡು ದುಡಿತಿರೋದು ನನಗೆ ಗೊತ್ತು ಇಲ್ಲಿ ಹೆಂಗಾಗ್ತದೆ ಕಷ್ಟ ಅಂತ, ತಿಕಾ ಹರಿತಾ ಇರೋದು. ಆದ್ರೂ ನಮ್ ಖುಷಿಗೋಸ್ಕರನಾರು ಸ್ವಲ್ಪ ತೆಗ್ದಿಡ್ಬೇಕಲ್ಲ. ನಾನು ಅರೇಹಳ್ಳಿ ಬಂತು, ಟೌನ್ ಏರಿಯಾ ತರ ಕಾಣ್ತು, ನಾನು ಇಷ್ಟು ಬೇಗ ಬೇಲೂರಿಂದ ಬಂದ್ಬಿಟ್ನಾ ಅನ್ಸ್ಬಿಡ್ತು ಅಲ್ಲಿಗೆ ಸಕಲೇಶ್ಪುರಕ್ಕೆ. ಈ ರೋಡು ಅಷ್ಟಕ್ಕಷ್ಟೇ, ಬಟ್ ಅಲ್ಲಿ ಚೆನ್ನಾಗಿತ್ತು. ಎಳಿಬೋದು, ಸ್ಟ್ರೈ ಸ್ಟ್ರೆಚ್ ಎಳೆದ್ರೆ ಯಾವ ಗ್ಯಾಪ್ ಅಲ್ಲಿ ಯಾವ ಗುಂಡಿ ಎಲ್ಲಿಂದ ಒಕ್ಕರ್ಸ್ಕೊಳ್ಳುತ್ತೆ ಗೊತ್ತಾಗಲ್ಲ ಗಾಯ್ಸ್.
ರಾಕಿ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲಿ ಓಡ್ತಿದೆ. ನಾನು ಆ ಜೆಟ್ ಪಿನ್ ಚೇಂಜ್ ಮಾಡಿಸಿದ್ದೆ, ಯಾವುದು ಆರ್ ಎಕ್ಸ್ ಹಂಡ್ರೆಡ್ದು ಎಷ್ಟು ಎಮ್ ಎಮ್ ಒನ್ ತರ್ಟಿನ ಎಷ್ಟೋ ಎಮ್ ಎಮ್ ಇತ್ತು guys, one thirty M ಎಮ್ದು ಅನ್ಸುತ್ತೆ. ಹಂಡ್ರೆಡ್ದು jet one three five hundred jet ಹಾಕಿದ್ರೆ ಏನು ಪಿಕಪ್ ಇರುತ್ತೆ, ಬಟ್ ಮೈಲೇಜ್ ಅಷ್ಟು ಇರಲ್ಲ. So one three five one sixty five M M jet ಹಾಕ್ಸ್ಕೊಂಡಿದ್ದೆ. ಅದೆಲ್ಲ ಹಿಂದೆ ವೀಲು ರೆಡಿ ಆಗೋ ತನಕ ಅದ್ರ ಪರ್ಫಾರ್ಮೆನ್ಸ್ ಗೊತ್ತಾಗ್ಲಿಲ್ಲ. ಯಾವಾಗ ಒಂದ್ಸಲಿ ಹಿಂದೆ ವೀಲ್ ರೆಡಿ ಆಯ್ತು, ಫ್ರೀ ಆಯ್ತು, ಟಾಪ್ ಎಂಡ್ ಸಿಕ್ತು ನನಗೆ. ಇವಾಗ ಅರ್ಥ ಆಗ್ತದೆ ಗಾಡಿಲಿ ಒಳ್ಳೆ ಮೈಲೇಜು ಅನ್ಕೊಳ್ಳಿ. ನಾನು ಹಾಕ್ಸಿರೋದು ಎಷ್ಟು ಗೊತ್ತಾ ಪೆಟ್ರೋಲ್? ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ತೀನಿ ಅನ್ಕೊಳ್ಳಿ. ಚಿಕ್ಕಮಂಗ್ಳೂರಿಂದ ಸಕಲೇಶ್ಪುರದಿಂದ ಇನ್ನೂ ಐದು ಕಿಲೋಮೀಟರ್ ಒಳಗೆ ಅಲೆಬೆಲೂರಿಗೆ ಹೋಗ್ಬೇಕು. ಅದು ಯಾವ ನಂಬಿಕೆಲಿ ಹೋಗ್ತೇನೋ ಗೊತ್ತಿಲ್ಲ. ಇನ್ನೂರು ಮತ್ತೆ ಇನ್ನೊಂದು ಎಂಬತ್ತು ರೂಪಾಯಿ ಎಕ್ಸ್ಟ್ರಾ ಫಸ್ಟ್ ಹಾಕ್ಸಿದ್ದೆ. ಇವನ್ ದೀಕ್ಷಿ ಫುಲ್ ಪೆಟ್ರೋಲ್ ಡೆಡ್ ಎಂಡ್ ಮಾಡಿ ನಿಲ್ಸಿದ್ದ. ಮನೆ ಹತ್ರ ಬರೀ ಎಂಬತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಆಮೇಲೆ ಹೋಗಿ ಇನ್ನೂರು ಹಾಕ್ಸ್ಕೊಂಡಿರೋದು. ರಾಕಿ ರಾಕಿನೇ. ಹಿಂದೆ ಒಂದು ಎಚ್ ಡಿ ಬಿದ್ಬಿಟ್ರೆ ನನಗೆ ಇದಕ್ಕೆ ಇನ್ನೇನು ಬೇಡ. ಎಚ್ ಡಿ ಯಾಕೆಂದ್ರೆ ರೋಡ್ ಗ್ರಿಪ್ಪು, ಪಿಕಪ್ಪು. ಎಷ್ಟಾರು ಬೆಂಡ್ ಮಾಡು ಮಗ ನೀನು, ನಾನು ರೋಡ್ ಬಿಟ್ಟು ಇಳಿಯಲ್ಲ ಅನ್ನುತ್ತೆ ಎಚ್ ಡಿ. ಇನ್ನೊಂದು ಪಿಕಪ್ ಅಷ್ಟೇ. ನೀನು ಈ ರಿಮ್ಮಲ್ಲಿ ನಿನಗೇನ್ ಗೇರ್ ಟು ಗೇರ್ ಎಳೆದಾಗ ಪಿಕಪ್ ಸಿಗ್ತದೆ, ಅದಕ್ಕಿಂತ ಲಾಂಗ್ ಪವರ್ ಕೊಡ್ತೀನಿ, ಲಾಂಗ್ ರೇಷಿಯೋ ಕೊಡ್ತೀನಿ ಅನ್ನುತ್ತದು. ರಾಕಿ ರಾಕಿ ನನ್ನ ತಾತಾಗಿಂದ ಗಾಡಿ ಎರಡು ವರ್ಷ ಆಯ್ತು. ಮಿನಿಮಮ್ ಈಗ ಒಂದು ಮೂರ್ ಸಾವಿರ, ಅವಾಗ ಒಂದು ಆರು, ಒಂದು ಹನ್ನೆರಡು ಹದಿಮೂರು ಸಾವಿರ ಓಡಿಸಿದೀನಿ. ಫ್ರಂಟ್ ಟೈರ್ ಮಾತ್ರ ಹಂಗೆ ಇದೆ ಅನ್ಕೊಳ್ಳಿ. ಯಾಕೆಂದ್ರೆ ಅದು ಬ್ಯಾಕ್ ಟೈರು ಫ್ರಂಟಿಗೆ ಹಾಕ್ಬಿಟ್ಟು ನನ್ನ ತಾತಾಗಿಂದ ಹಂಗೆ ಇತ್ತು, ಹಂಗೆ ಬಿಟ್ಬಿಟ್ಟು ಟಚ್ ಮಾಡಿಲ್ಲ. ರಾಕಿಲಿ ಒಂದ್ಸಲಿ ಥ್ರಾಟಲ್ ಲಾಕ್ ಮಾಡಿದ್ರೆ non stop R P M ಹೋಯ್ತಾ ಇರುತ್ತೆ ನೋಡಿ. ಈ ತರ ರೋಡ್ ಇದ್ರೆ ಹೊಡಿಯಕ್ ಚಂದನಪ್ಪ, ಎಂಜಾಯ್ ಮಾಡ್ಬೋದು ನೋಡಿ ಅನ್ನುತ್ತೆ. ಸಡನ್ ಬ್ರೇಕರ್, ಸ್ಪೀಡ್ ಬ್ರೇಕರ್ಸ್ ಇವರೆಲ್ಲ ಟರ್ನ್ಗಳು. ಎಸ್ ಡಿ ಇದ್ರೆ ಗಾಡಿ ನಿಂಗ್ ಇದು ಆ ಕಡೆ ಈ ಕಡೆ ಎತ್ತಕ್ಕೆ ಎಷ್ಟು ಈಸಿ ಗೊತ್ತಾ? ಶಾರ್ಟ್ ಅಲ್ಲ ಬ್ಯಾಕು ಬೇಗ ಎತ್ಬಿಡುತ್ತೆ. ಚಿಕ್ಕಮಂಗ್ಳೂರಿಂದ ಬೇಲೂರಿಗೆ ಬರೋ ತನಕ ನನಗೆ, ಬೇಲೂರಿಂದಲ್ಲ ಅರಹಳ್ಳಿಗೆ ಬರೋ ತನಕ ರೋಡ್ ಅಷ್ಟಕ್ಕಷ್ಟೇ. ಇಲ್ಲೊಂದ್ ಚೂರ್ ಪರವಾಗಿಲ್ಲ. ಇಟ್ಟು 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 ಆ ಆಟ ಆಟ ಆಡ್ಬೋದು ಗೈಸ್ ಇಲ್ಲಿ ರಾಕಿಲಿ. ನಾನು ಈಗ ಹೆಡ್ ರೀಸೆಂಟ್ ಆಗಿ ಚೇಂಜ್ ಮಾಡಿದ್ದು, ಅದ್ರದ್ದು ವಿಡಿಯೋನು ನಾನು ನಿಮಗೆ ಲಾಸ್ಟ್ ಕ್ಲಿಪ್ ಅಲ್ಲಿ ಹಾಕಿದೀನಿ ಅನ್ಸುತ್ತೆ. ಹೆಡ್ ಚೇಂಜ್ ಮಾಡಿದ್ದೆ. ಆ ಹೆಡ್ ಚೇಂಜ್ ಮಾಡಿದ್ಮೇಲೆ ಹೆಂಗಿದೆ ಅಂದ್ರೆ ಗಾಡಿ ಒಳ್ಳೆ ಟಾರ್ಕ್, ಎಂಬತ್ತು ನೂರ ತನಕ ಮಸ್ತಾಗಿ ಹೋಗುತ್ತೆ ಅನ್ಕೊಳ್ಳಿ. ಯಾಕಂದ್ರೆ ಬೇಗ ಎತ್ತುತ್ತೆ. ಟಾಪ್ ಎಂಡ್ ಅಲ್ಲಿ ಸ್ವಲ್ಪ ಟಾರ್ಕ್ ಜಾಸ್ತಿ ಅಂದ್ರೆ ಟಾಪ್ ಎಂಡ್ ಸಿಗಲ್ಲ ಜಾಸ್ತಿ. ಆಹಾ, ಹೆಂಗಿದೆ ರೋಡು, ಸೆಕ್ಸಿ. ರಾಕಿಗಂತೂ ನೆಕ್ಸ್ಟ್ ಲೆವೆಲ್ ಇದೆ ರೋಡ್ ಇದು ಅಲ್ಲ ರಾಕಿ? ಆ ಎಂಟು ಈ ತರ ರೋಡಲ್ಲಿ ಆಟ ಆಡಕ್ಕೆ ನಾನು ಇದ್ರಲ್ಲೊಂದು ಹೇಳ್ತೀನಿ, ಸಕಲೇಶ್ಪುರ ಎಂಟ್ರಿ ಆಗಿ ಆಲೆಬೆನ್ನೂರಿಗೆ ಹೋಗ್ಬೇಕಾದ್ರೆ ಲಾಸ್ಟ್ ಟೈಮು ನಮ್ಮ ದೊಡ್ಡಪ್ಪ ತೀರೋಗಿದ್ರು. ಅವ್ರ ಕಾರ್ಯ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರ್ಬೇಕಾದ್ರೆ ಒಂದು ಆರ್ ಎಕ್ಸ್ ಕುತ್ಕೊಂಡು ಹಿಂಗ್ ಹೋಗ್ತಾ ಇದ್ದ ಅನ್ಕೊಳ್ಳಿ. ಅದನ್ನ ನೋಡಿ ನಾನು ಹಂಗ್ ಹೋಗ್ಬೇಕಲ್ಲ ಅನ್ಸಿತ್ತು. ಅದು ಇವತ್ತು ಬಂತು ಡೇ. ಅವತ್ ಹೆಂಗ್ ಅನ್ಸಿತ್ತು ಅಂದ್ರೆ ಆರ್ ಎಕ್ಸ್ ಇದೆ ಬಟ್ ನಂದು ಹಂಗ್ ಓಡ್ತಿಲ್ವಲ್ಲ, ನಂದು ಏನ್ ಮಾಡೋದು, ಟಾಪ್ ಪಿಕಪ್ ಇಲ್ಲಲ್ಲ ಗಾಡಿ ಅಂತ ಫೀಲ್ ಮಾಡ್ತಿದ್ದೆ. ಇವತ್ತು ರೆಡಿಯಾಗಿ ಅದೇ ಜಾಗದಲ್ಲಿ ಹೋಗ್- ಹೋಗ್ತೀನಿ ಇವತ್ತು. ಗೈಸ್ ಒಂದ್ ಬ್ರೇಕು. ರಾಕಿಗೆ ಓಡಿ ಓಡಿ ಬೇ ಏನೋ ಬೇಕಂತೆ. ಕುಚ್ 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 ಕಚ್ಚಿ ರಾಕಿನ ಹಾಕೋ ಸೈಡಿಗೆ ಅಮ್ಮ. ಆ.